ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತೊಂದು mini vlog ಮಾಡೋಣ ಅಂತ ಇದ್ದೀನಿ. ಮಿನಿ ವ್ಲಾಗ್ ಅಂದರೆ ಜಾಸ್ತಿ ದೊಡ್ಡದಲ್ಲ, ಮಿನಿ ಚಿಕ್ಕದಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡೋಣ ಅಂತಿದ್ದೀನಿ. ಸೊ ಇವಾಗ ಬೆಳಗ್ಗೆ ಎದ್ದು ಪಾತ್ರೆ ತೊಳಿತಾ ಇದ್ದೀವಿ ಹಿಂದೆ ದೊಡ್ಡೆಯೊಳಗೆ. ನಮ್ಮದು ಮನೆ ಹಿಂದೆ ಜಾಗ ಅದ, ಅದರೊಳಗೆ ಹಿಂದೆ ಕುತ್ಕೊಂಡು ನಾವೆಲ್ಲ ಅಂದರೆ ಕಡಿಮೆ ಇದ್ದಾಗ ಒಳಗೆ ತೊಳಿತೀವಿ, ಜಾಸ್ತಿ ಇದ್ದಾಗ ಆರಾಮಾಗಿ ನೆರಳಲ್ಲಿ ಕುತ್ಕೊಂಡು ತೊಳಿತೀವಿ. ಇಲ್ಲಂತೂ ಬೇಗ ಬಿಸಿಲು ಬಂದ್ಬಿಡುತ್ತೆ, ಅದಕ್ಕಾಗಿ ತೊಳಿಲಿಕತ್ತೀವಿ ಇವಾಗ ನೋಡ್ರಿ. ಅದಾದ್ಮೇಲೆ ನುಚ್ಚು ಮಾಡ್ಲಿಕತ್ತಿದ್ಲ ಅಮ್ಮ, ಹಂಗಾಗಿ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅಂದ್ರೆ ನುಚ್ಚು ಜೋಳದ ನುಚ್ಚಿದು, ಜೋಳ ಇದ್ದರೆ ತಂಪು ಈ ವಾತಾವರಣಕ್ಕೆ, ಹಾಗಾಗಿ ಜೋಳದ ನುಚ್ಚು ರೆಡಿ ಮಾಡ್ಲಿಕತ್ತೀವಿ. ನಿಮ್ಗೆ ಕೋತಿ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇದು ಎರಡು ಜೋಡಿ ಕೋತಿಗಳನ್ನ ಕುತ್ಕೊಂಡು ಒಂದಕ್ಕೊಂದು ಏನು ನೋಡ್ಕೊಲಿಕತ್ತವ. ಇದು ಎಷ್ಟು ಚೆನ್ನಾಗದ ನೋಡ್ರಿ, ಮನೆ ಮುಂದೆ, ನಮ್ಮ ಮನೆ ಮುಂದೆನೆ. ಅದಾದಮೇಲೆ ನೋಡ್ರಿ ಹಂಗೆ ತಿರ್ಕೋತಿರ್ಬೇಕು, ಅದು ನುಚ್ಚು ರೆಡಿ ಆಗ್ತದೆ. ಸ್ವಲ್ಪ ಅಂದ್ರೆ ಚೆನ್ನಾಗಿ ಕುದಿಬೇಕು. ಇವಾಗ ಆಲ್ಮೋಸ್ಟ್ ಕುದ್ದದ, ಇದನ್ನು ಮುಚ್ಚಿಟ್ಬಿಟ್ರೆ ನುಚ್ಚು ರೆಡಿ ಆಗ್ತದೆ. ಅದಾದಮೇಲೆ ಅಪ್ಪ ನಿನ್ನೆ ಗಡಿಗೆ ತೊಗೊಂಬಂದಿದ್ರು. ಗಡಿಗೆ ಇವಾಗ ಬೇಸಿಗೆಗೆ ಗಡಿಗೆ ಬೇಕಾಗ್ತದಲ್ಲ. ಆಮೇಲೆ ಗಡಿಗೆ ಯಾರು ಹೊಸ ತಗೊಂಬರ್ತೀರೋ ಅವರು ಫಸ್ಟು ಒಂದು ಸ್ವಲ್ಪನಾರ ಸ್ವಲ್ಪ ಸುಣ್ಣ ಹಚ್ಬೇಕಂತ ಹೇಳ್ತಾರೆ. ಮನೆ ಒಳಗೆ ತೊಗೊಂಬಂದ್ರೆ ಸುಣ್ಣ ಹಚ್ಬೇಕಂತಾರೆ. ಅದಕ್ಕೆ ಇವಾಗ ಸುಣ್ಣ ಹಚ್ಕೋತ ಕೂತಿದ್ವಿ. ಆಮೇಲೆ ಈ ಕೋತಿ ನೋಡ್ರಿ, ಈ ಕೋತಿ ಸ್ವಲ್ಪ ವಯಸ್ಸಾಗ್ಯದ. ಆಮೇಲೆ ಒಡೆದು ಬಿಟ್ಟಾರ ಅದಕ್ಕೆಲ್ಲ, ಹುಡುಗರೆಲ್ಲ ಸೇರ್ಕೊಂಡು ಒಡೆದು ಬಿಡ್ತಾರೆ ಇಲ್ಲಿ. ಹಾಗಾಗಿ ಅದಕ್ಕೆ ಏನೋ ತಿನ್ಲಿಕ್ಕೆ ಬರೋಲ್ತಾಗಿತ್ತು. ಬಕ್ರಿ ಎಲ್ಲ ಕೊಟ್ಟು ತಿನ್ನಲಿಲ್ಲ. ಅದಕ್ಕೆ ಅನ್ನ ಮತ್ತು ಸ್ವಲ್ಪ ಶಾವಿಗೆ ಪಾಯಸ ಇತ್ತು. ನೋಡೋಣ ತಿಂತದೇನೋ ಅಂತ ತಂದು ಇಟ್ಟಿವಿ ನೋಡ್ರಿ. ಇವಾಗ ನಿಧಾನಕ್ಕೆ ಬರ್ಲಿಕ್ಕತ್ತದ. ಅದಕ್ಕೆ ಫುಲ್ ವಯಸ್ಸಾಗ್ಬಿಟ್ಟದ. ಅದಕ್ಕೆ ಒಂದು ಸ್ವಲ್ಪ ತಂದು ಇಟ್ಟಿವಿ. ಅದಕ್ಕೂ ಭಯ ಆಗ್ಲಿಕ್ಕತ್ತದ. ಇರಲಿ ಅಂತ ನೋಡೋಣ ಅಂತ ತೊಗೊಂಬಂದು ಇಟ್ಟಿವಿ ನೋಡ್ರಿ. ಇವಾಗ ತಿಂತದ. ಏನಂತಂದ್ರೆ ಇಲ್ಲಿ ಜಾಸ್ತಿ ಭಯ ಪಟ್ಕೊಂಡು ಸಣ್ಣ ಹುಡುಗರೆಲ್ಲ ಕಲ್ಲು ತೊಗೊಂಡು ಒಡೆದು ಬಿಡ್ತಾವ. ಅದಕ್ಕೆ ಎಲ್ಲಿ ಹೋಗ್ಲಿಕ್ಕೂ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ಬಂದದ. ಇವಾಗ ಒಂದು ಸ್ವಲ್ಪ ತಿನ್ಲಿಕ್ಕತ್ತದ ನೋಡ್ರಿ. ಆದಷ್ಟು ಎಷ್ಟು ಆಗ್ತದ ಅಷ್ಟನ್ನು ಹೆಲ್ಪ್ ಮಾಡತ್ತೀವಿ ಅದಕ್ಕೆ. ಯಾಕಂದ್ರೆ ಫುಲ್ ವಯಸ್ಸಾಗ್ಬಿಟ್ಟದ ಅದಕ್ಕೆ, ನಡಿಲಿಕ್ಕೂ ಜೋರು ಜೋರಾಗಿ ನಡಿಯೋಕ್ಕೂ ಬರ್ವಲ್ತಾಗ್ಯದ. ಅದಕ್ಕೆ ಇವಾಗ ಪಾಯಸ ತಿಂದು ನೋಡೋಣ ಏನು ಮಾಡ್ತದ ನೆಕ್ಸ್ಟು ಅಂಥೇಳಿ. ಅಂದ್ರೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನೀರು ಆಹಾರ ಕೊಡ್ಲಿಕ್ಕತ್ತೀವಿ ಅದಕ್ಕೆ. ಅದು ಹೆಂಗಿರ್ತದೋ ನಮಗೂ ಇನ್ನೂ ಅಷ್ಟೊಂದು ಗೊತ್ತಿಲ್ಲ ನಮ್ಗೆ. ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದಷ್ಟು ಊಟ ಮತ್ತು ನೀರು ಕೊಡ್ರಿ. ಯಾಕಂದ್ರೆ ಅವಕ್ಕೆ ಎಲ್ಲಿ ಹೋಗೋಕೆ ಜಾಗನೇ ಇಲ್ಲ. ಆಮೇಲೆ ಇವತ್ತು ಬೇಸಿಗೆ ಕೂಡ ನೀರು ಸಿಗಲ್ಲ. ಅದಕ್ಕೆ ಆದಷ್ಟು ನೀರು ಊಟ ಕೊಡ್ರಿ. ನೋಡ್ರಿ ಇವಾಗ ಮುಂದೆ ಇತ್ತಲ್ಲ, ಈಗ ಹಿಂದೆ ಬಂದು ಕೂತದ, ನಮ್ಮ ದೊಡ್ಡಿ ಒಳಗೆ ಬಂದು ಕೂತದ. ಅದಕ್ಕೆ ಕೈ ಗಾಯ ಆಗ್ಬಿಟ್ಟದ, ಅದು ತೊಳ್ಕೊಲಿಕತ್ತದ ನೋಡ್ರಿ. ಎಷ್ಟು ಮುಗ್ಧ ಪ್ರಾಣಿ ನೋಡ್ರಿ ಇದು. ಆ ಫ್ರೆಂಡ್ಸ್ ನೋಡ್ರಿ, ಕೋತಿಗೇನೋ ಆಗ್ಬಿಟ್ಟದ, ಎಲ್ಲೂ ಹೋಗೋಂತ ಇಲ್ಲೇ ಅದ ಅದು. ಸ್ವಲ್ಪ ವಯಸ್ಸಾಗ್ಯದ ಅನ್ಸುತ್ತೆ ಅದಕ್ಕೆ, ಎಲ್ಲೂ ಹೋಗ್ತಾನೆ ಇಲ್ಲ. ಇಲ್ಲೇ ನಮ್ಮ ಮನೆಗೆ ಅದ. ಅನ್ನ ಎಲ್ಲ ಊಟ ಮಾಡಿ ಇವಾಗ ನೋಡ್ರಿ ಇಲ್ಲೇ ಕೂತು ನೀರು ಕುಡಿಲಾಯ್ತದ.
ಅದು ಹೆಂಗಾದಂತಂದ್ರೆ ನಮ್ಮ ಮನೆ ಹಿಂದೆ ಗಿಡ ಅದ, ಆಮೇಲೆ ನೀರೆಲ್ಲ ತುಂಬಿಟ್ಟಿರ್ತೀವಲ್ಲ, ಅದು ಎಲ್ಲೂ ಹೋಗ್ತಾನೆ ಇಲ್ಲ, ಇಲ್ಲೇ ಅದ ಅದು. ಅದಕ್ಕೆ ಎಷ್ಟಾಗ್ತದೋ ಅಷ್ಟು ನೀರು ಇಟ್ಟಿರ್ತೀವಿ, ಆಮೇಲೆ ಊಟ ಇಡ್ತೀವಿ, ಊಟ ತಿಂದು ಇಲ್ಲೇ ಸೆಟ್ಲ್ ಆಗ್ಬಿಟ್ಟದ ಅದು ಕೋತಿ. ಆಮೇಲೆ ಅದಕ್ಕೆ ಮುಟ್ಟಿ ಏನಾರು ಮಾಡ್ಬೇಕಂತಂದ್ರೆ ಅದಕ್ಕೆ ನನಗೆ ನೋಡೋಕ್ಕೆ ಭಯ ಅನಿಸ್ಬಿಡ್ತದ. ಹಾಗಾಗಿ ಅದಕ್ಕೆ ಎಷ್ಟು ಇರ್ತದೋ ಅಷ್ಟಕ್ಕೆ ಬಿಟ್ಟು ಬಿಟ್ಟಿವಿ, ತನ್ನ ಪಾಡಿಗೆ ತಾನಿದ್ದು ಹೋಗ್ತದ. ಹಾಂ ಫ್ರೆಂಡ್ಸ್, ನೋಡಿರಿ ಸ್ನಾನ ಎಲ್ಲ ಆಯಿತು. ಇವಾಗ ನುಚ್ಚು ಊಟ ಮಾಡಬೇಕು. ಇದು ನುಚ್ಚು ಅಂತಂದ್ರೆ ಭಾರಿ ಒಳ್ಳೇದು ಆರೋಗ್ಯಕ್ಕೆ, ದೇಹಕ್ಕೆ ತಂಪು, ಭಾರಿ ಅಂದ್ರೆ ಭಾರಿ ಚಲೋ ಇರ್ತದೆ ಆರೋಗ್ಯಕ್ಕೆ. ಈಗ ಶುಗರ್ ಇದ್ದವರೆಲ್ಲರೂ ಈ ಥರ ನುಚ್ಚು ಮಾಡ್ಕೊಂಡು ತಿನ್ನಬೇಕು, ಒಳ್ಳೇದಿರ್ತದೆ. ಈ ಬೇಸಿಗೆ ದಿನದಾಗೂ ತಂಪು ಇರ್ತದೆ. ಇದ್ರ ಜೊತೆಗೆ ಬೆಲ್ಲ, ತುಪ್ಪ, ಸಕ್ಕರೆ ಏನಾದರೂ ಹಾಕೊಂಡು ತಿನ್ಬೋದು. ಇವಾಗ ಸದ್ಯಕ್ಕೆ ನಮ್ಮಮ್ಮ ಬೇಳೆ ಸಾಂಬಾರು ಮಾಡ್ಯಾರ, ಅದನ್ನು ಹಾಕ್ಕೊಂಡು ತಿನ್ಬೇಕು. ಅದಾದಮೇಲೆ ಸ್ವಲ್ಪ ತುಪ್ಪ, ಆಮೇಲೆ ಮಜ್ಜಿಗೆ ಏನಾರು ಹಾಕ್ಕೊಂಡು ತಿನ್ಬೋದು. ಇದಕ್ಕೆ ಎಲ್ಲನೂ ಸೂಪರ್ ಟೇಸ್ಟು. ಬೆಲ್ಲ, ತುಪ್ಪ, ಹಾಲು, ಮಜ್ಜಿಗೆ, ಸಾಂಬಾರು ಏನಾದರೂ ಹಾಕ್ಕೊಂಡು ತಿನ್ಬೋದು. ಸೊ ಇವತ್ತಿನ ಒಂದು ಮಿನಿ ವ್ಲಾಗು ಈ ಥರ ಇತ್ತು. ಜಾಸ್ತಿ ಲೆಂತ್ ಮಾಡೋಕ್ಕೆ ಹೋಗಿಲ್ಲ. ಮತ್ತೆ ನಾಳೆಯ ಒಂದು ಹೊಸ ಇದರೊಂದಿಗೆ ಬರ್ತೀನಿ. Thank you so much friends, bye bye.